ಬಂದು ಮಾತಾಡ್ತೀನಿ ಕುಂತ್ಕೊಂಡು ಕೇಳೋ ಅಣ್ಣ ನಿಂತ್ಕೊಂಡು ಕೇಳೋ ಅಣ್ಣ ದೇಶ ದೇಶ ದೇಶದಲ್ಲೆಲ್ಲ ಕನ್ನಡ ನಾಡಿನಲ್ಲಿ ಹುಟ್ಟಿ ಕೋಶ ಭಾಷೆ ವೇಷ ತುಳಿತ ಅವರೇ ಮೆಟ್ಟಿ ನಮ್ಮನ್ನ ನಾವೇನ ಕಳ್ಕೊಂಡ ಮೇಲೆ ಉಳಿಯೋದೇನೋ ನಾಡು ನಮ್ಮನ್ನು ನಾವೇ ಕಳ್ಕೊಂಡ ಮೇಲೆ ಉಳಿಯೋದು ಬರೀ ಹುಡುಗಾಡು ಆ ಈ ಕಲಿಯೋರ್ನೆಲ್ಲ ಕೀಳು ಅಂತಾರೆ ನಮ್ಮನ್ನು ನಾವೇ ಕೀಳು ಮಾಡಿಕೊಂಡು ನುಡಿ ಹಾಕೊಳ್ತೀವಿ ಕನ್ನಡ ನುಡಿ ಹಾಕೊಳ್ತೀವಿ ಆಗಬಾರ್ದು ಇದು ಸೈಲೆಂಟ್ ನ ಟೈಟಲ್ ಕನ್ನಡಕ್ಕೆ ಸಾವಿರಾರು ವರ್ಷದ ಇತಿಹಾಸ ಇದೆ ಆದರೆ ಈಗ ಬರತಕ್ಕಂಥ ಎಲ್ಲ ಚಿತ್ರಗಳಲ್ಲೂ ಇಂಗ್ಲಿಷ್ ಟೈಟಲ್ಗಳೇ ಇದೆ ಕನ್ನಡ ಭಾಷೆಗೆ ಎಲ್ಲ ಲಿಪಿ ಇದೆ ಆದ್ರೆ ಇಂಗ್ಲಿಷ್ ಭಾಷೆಗೆ ಲಿಪಿನೇ ಇಲ್ಲ ಆದರೂ ನಾವು ಇಂಗ್ಲಿಷ್ಗೆ ಯಾಕೆ ವ್ಯಾಮೋಹಕ್ಕೆ ಬಿಡ್ತಾ ಇದ್ವಿ ಅನ್ನೋದು ನನ್ನ ಅರಿವಿಗೆ ಬರಲಿಲ್ಲ ಮುಖ್ಯವಾಗಿ ಬಹಳ ಮುಖ್ಯವಾಗಿ ವಿಚಾರ ಅಂತ ಹೇಳಿದ್ರೆ ಇತ್ತೀಚಿನ ಭರಾಟೆಯ ಡಿಜಿಟಲ್ ಯುಗದಲ್ಲಿ ಚಿತ್ರರಂಗ ಬಹಳ ವೇಗದಲ್ಲಿ ಭಾರಿ ಫಾಸ್ಟ್ ಆಗಿ ಶೂಟಿಂಗ್ ಇದೆ ನಾಲ್ಕೈದು ದಿನದಲ್ಲಿ ಶೂಟಿಂಗ್ ಮುಗಿಸ್ತಾರೆ ಇಪ್ಪತ್ತೇ ದಿನದಲ್ಲಿ ಶೂಟಿಂಗ್ ಮುಗಿಸ್ತಾರೆ ಸ್ಕ್ರಿಪ್ಟ್ಗಳು ಸಹ ಸರಿಯಾಗಿ ಕೂತ್ಕೊಳ್ಳೋದು ಇಲ್ಲ ಇದನ್ನು ಕಣ್ಣಾರೆ ನೀವು ನೋಡಿರ್ತೀರಿ ನಾವು ನೋಡಿರ್ತೀವಿ ಇವ್ರ ಸಿಗ್ಲಿಲ್ಲ ಆರ್ಟಿಸ್ಟು ಅವ್ರನ್ನೇ ಹಾಕೋ ಅವ್ರ ಸಿಗಲಿಲ್ಲ ಇವ್ರನ್ನೇ ಹಾಕೋ ಹಲವರನ್ನ ಕೇಳೋರೇ ಇಲ್ಲ ಗತಿ ಇಲ್ಲ ಆದರೂ ಕೆಲವರು ಹಳೆ ಕಲಾವಿದರಿಗೆ ಕರೆದು ಅವಕಾಶವನ್ನು ಕಲ್ಪಿಸ್ಕೊಡ್ತಾರೆ ಇದನ್ನೆಲ್ಲ ಒಪ್ಕೊಳ್ಳೋಣ ಈಗ ನಾನು ಈ ಬೀದಿ ನಾಟಕ ಮಾಡ್ತಾ ರಂಗನಾಟಕವನ್ನು ಮಾಡ್ತಾ ಕಾಶಿನಾಥ್ರವರು ಕಣ್ಣಿಗೆ ಬಿದ್ದಾಗ ಇದೇ ನಮ್ಮ ರಮೇಶ್ ಅರವಿಂದ ಅವರು ನನ್ನ ವಿಜಯ್ ರೆಡ್ಡಿ ಅವರಿಗೆ ಪರಿಚಯ ಮಾಡಿದ್ರಿಂದ ನಾನು ಕೆಂಪು ಗುಲಾಬಿಲಿ ಪಾತ್ರ ಮಾಡಿದೆ ಆನಂತರ ಆಟ ಬೊಂಬಾಟದಲ್ಲಿ ಶಂಕರನಾಗ ಅವ್ರ ನಿರ್ದೇಶನದಲ್ಲಿ ನನ್ನ ಆತ್ಮಹತ್ಯೆ ಮಾಡ್ಕೊಳ್ತಾ ಇಲ್ಲ ನನ್ನ ನಾಟಕವನ್ನು ನೋಡಿದ ಶಂಕರನಾಗ ಅವರು ನನ್ನ ನಾಟಕವನ್ನು ಅವರೇ ಏರ್ಪಡಿಸಿದ್ರು ಆಮೇಲೆ ಅವಕಾಶವನ್ನು ಕಲ್ಪಿಸ್ಕೊಟ್ರು ಇನ್ನು ದೊಡ್ಡ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರು ಆದ್ರೆ ಅಷ್ಟೊತ್ತಿಗೆ ತೀರೋದ್ರು ಕಾಶಿನಾಥ್ರ ಜೊತೆಯಲ್ಲಿ ನನ್ನ ಒಡನಾಟ ಹೇಗಿತ್ತು ಅಂತ ಹೇಳಿದ್ರೆ ಸ್ಕ್ರಿಪ್ಟ್ ಮಾಡೋರು ನಮ್ಮ ಟೆನ್ನಿಸ್ ಕೃಷ್ಣ ಅವರು ಇದ್ದಾರೆ ಒಂದೇ ನಿಮಿಷ ನಾನು ಹೊರಟೋಗ್ತೀನಿ ಸ್ವಲ್ಪ ಕನ್ನಡ ಚಿತ್ರರಂಗ ಇವತ್ತು ಪ್ರಪಂಚದ ಯಾವ್ದಾದ್ರು ಚಿತ್ರ ಬಂದ್ರೆ ಕಾಯ್ತಾ ಇದೀವಿ ಕಾಯ್ತಾ ಇದ್ದಾರೆ ಹೌದು ನನಗೂ ಗೊತ್ತು ಆನ ಕ್ರೂರ್ ಒಂದು ಮಾತು ಹೇಳ್ತೀನಿ ನೋಡಿ ನುಡಿಯನ್ನು ಸತ್ಯ ಅನ್ನೋ ಕಾದಂಬರಿ ಇದು ಭಾಷಣ ಮಾಡೋರು ಹೆಚ್ಕೊಂಡಾಯ್ತು ಭಾಷಣ ಕೇಳಿದ್ರು ಹುಚ್ಚಿಡಿದೋಯ್ತು ನಾವು ಭಾಷಣ ಮಾಡೋದಕ್ಕೆಲ್ಲ ಬಂದಿರೋದು ಕನ್ನಡ ಚಿತ್ರರಂಗದ ಬಗ್ಗೆ ಹೇಳೋಕ್ಕೆ ಇದೇ ಕಾಚಿನ ಹತ್ರ ಚಿತ್ರ ಮಾಡಬೇಕಾದ್ರೆ ಮೂರು ತಿಂಗಳು ಮೂರು ತಿಂಗಳ ಕಾಲ ಹೆಚ್ಚು ಕಮ್ಮಿ ಒಂದು ತಿಂಗಳು ನಾನೇ ಸ್ಕ್ರಿಪ್ಟ್ ಓದ್ತಾ ಇದ್ದೆ ಇನ್ನೂರು ಇನ್ನೂರ ಐವತ್ತು ಮುನ್ನೂರು ಪುಟಗಳನ್ನ ಮೇಲಿನ ಮೇಲೆ ಎಂಟಿ ಅಂದ್ರೆ ಬೇಕು ಅದರ ಅವ್ರ ಜೊತೆಯಲ್ಲಿ ಅವ್ರೆಲ್ರಿಗೂ ದೊಡ್ಡ ದೊಡ್ಡವ್ರಿಗೆಲ್ಲ ಅವಕಾಶ ಕೊಟ್ಟರು ಚಿತ್ರರಂಗದ ಕೇಳಿ ಬೆಳೆಯೋ ಮಾರ್ಗವನ್ನು ತಿರ್ಸೋರು ಹಾಗೆ ನಾನು ಅವ್ರಿಗೆ ನಾಟಕ ರಂಗಕ್ಕೂ ಬನ್ನಿ ಅಂತೇಳಿ ನಾಟಕದಲ್ಲಿ ಪಾತ್ರವನ್ನು ಮಾಡಿಸ್ತಾ ಇದ್ದೆ ಅವ್ರು ಕೇಳಿ ಯಾಕೆ ಹೇಳ್ತೀನಿ ಅಂತಂದರೆ ಶಿಸ್ತುಬದ್ಧವಾದ ರಂಗಭೂಮಿಯಿಂದ ಬಂದಂಥವ್ರು ಇಲ್ಲಿ ಸಿನಿಮಾ ರಂಗವನ್ನು ಭಾಳ ಪ್ರೀತಿಸ್ತಾರೆ ನಮ್ಮ ತಾಯಿ ತಂದೆಯನ್ನು ಎಷ್ಟು ಪ್ರೀತಿಸ್ತೀವಿ ಅಷ್ಟೇ ನಾವು ಪ್ರೀತಿಸ್ತೀವಿ ಇದನ್ನು ಪ್ರೀತಿಸೋದ್ರಿಂದ ಅವ್ರು ಮಾತಾಡಿದ್ರೆ ಇನ್ನೊಂದು ಪ್ರೋಗ್ರಾಮ್ ಇತ್ತು ಆದರೂ ನಾನು ಯಾಕೆ ಬಂದೆ ಸಿನಿಮಾ ಮೇಲೆ ಪ್ರೀತಿ ಬಂದೆ ನಾವು ಇರಿ ಕಲಾವಿದರು ನಿಜ ಆದರೆ ನಮಗೂ ಒಂದು ಒಳ್ಳೆಯ ಕಾಲ ಬರುತ್ತೆ ಈಗ ಮುಗ್ಗಿ ಪುಸ್ತಕ ಅನ್ನೋ ಸಿನಿಮಾದಲ್ಲಿ ಪ್ಯಾನ್ ಇಂಡಿಯಾ ಸಿನಿಮಾದಲ್ಲಿ ನನ್ನ ಕೋಟ್ಯಂತ ರೂಪಾಯಿಗೆ ನನ್ನನ್ನು ಒಬ್ಬ ನಾಯಕ ನಟನಾಗಿ ಮಾಡಿದ್ದಾರೆ ಕಾಯಬೇಕು ತಾಳ್ಮೆ ಬೇಕು ನಾವು ಒಂದೇ ಸಿನಿಮಾದಲ್ಲಿ ಮೇಲಕ್ಕೆ ಎದ್ಬಿಡ್ತೀವಿ ಬಿಡ್ತೀವಿ ಎದ್ಬಿಡ್ತೀವಿ ಎಲ್ಲರೂ ಪ್ರಚಾರ ಆಗ್ಬಿಡ್ತೀವಿ ಮಾತಾಡ್ಸೋದೇ ಕಷ್ಟ ಆಗ್ಬಿಡುತ್ತೆ ಅದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಒಂದು ಒಳ್ಳೆಯ ಚಿತ್ರ ಮಾಡಬೇಕಾದ್ರೆ ನಾವು ಕುಳಿತುಕೊಂಡು ಡೆಸ್ಕ್ ವರ್ಕ್ ಇಸ್ ಮೋಸ್ಟ್ ಇಂಪಾರ್ಟೆಂಟ್ ನಿರ್ಮಾಪಕರ ಅನ್ನದಾತರು ಅಂತ ಹೇಳ್ತೀವಿ ಅನ್ನದಾತರು ಉಳಿಬೇಕಾದ್ರೆ ನಾವು ನಮ್ಮ ಕೈಲಾದ ಶ್ರದ್ಧಾ ಭಕ್ತಿಯಿಂದ ತಾದಾತ್ಮತೆಯಿಂದ ಕೆಲಸವನ್ನು ಮಾಡಬೇಕು ಆಗ ಚಿತ್ರ ಗೆಲ್ಲುತ್ತೆ ಇಷ್ಟು ಹೇಳಿ ತುಂಬ ಮಾತಾಡೋದಿತ್ತು ಕಡಿಮೆ ಮಾತಾಡಿ ಅಂತ ಹೇಳ್ತಿದ್ದಾರೆ ನಾನು ಮಾತನಾಡೋದಿಲ್ಲ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗಬೇಕಾಯ್ತು ಬರೆಯಿದ್ರಿಂದ ಬಂದಿದ್ದೀನಿ ಮತ್ತೆ ಇಲ್ಲಿರುವಂಥ ಸಮಸ್ತ ಮಾಧ್ಯಮದವ್ರಿಗೂ ಮತ್ತೆ ಚಿತ್ರರಂಗದ ಎಲ್ಲ ಆತ್ಮೀಯರಿಗೂ ಮಿತ್ರರಿಗೂ ನಮ್ಮ ಟೆನ್ನಿಸ್ಗೂ ಪ್ರತಿಯೊಬ್ಬರು ನಮ್ಮ ಕೌಶಿಕ್ ಅವ್ರ ಬಗ್ಗೆ ಹೇಳೋದಕ್ಕೂ ತುಂಬ ವಿಚಾರಗಳಿದೆ ಯಾಕೆಂದ್ರೆ ನಾವಿಬ್ರು ಮೈಸೂರಿನವರೇ ಅವರು ಶಂಕರ್ನಾಗ ನಿರ್ದೇಶನ ಚಿತ್ರಗಳು ಇವನ್ನೆಲ್ಲ ಮಾಡ್ಕೊಂಡು ಬಂದು ನಮಗೂ ಒಂದು ಒಳ್ಳೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಂಥವರು ಚಿತ್ರರಂಗಕ್ಕಾಗಿ ಒಂದು ಸ್ಟುಡಿಯೋವನ್ನು ನಿರ್ಮಿಸಿದಂಥವ್ರು ಪುಟ್ಟಣಾಗ ನಗರ ಸ್ಟುಡಿಯೋ ಅಂದ್ರೆ ಚಿತ್ರರಂಗದ ಏಳಿಗೆಗಾಗಿ ಇಲ್ಲಿ ಬಂದಿರೋಂಥವ್ರು ಮುಂದೆ ಚಿತ್ರರಂಗವನ್ನು ಉಳಿಸಿ ಬೆಳೆಸೋದ್ರ ಹತ್ರ ನಿಮ್ಮ ಹೆಜ್ಜೆಯನ್ನ ದಾಪುಗಾಲು ಹೆಜ್ಜೆ ಹಾಕಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ ಬಂದಿರುವ ಎಲ್ಲರಿಗೂ ನಮಸ್ಕಾರ ಹೃದಯಾವಂತರ ನಮಸ್ಕಾರ ನಮಸ್ತೆ ಮಾಡ್ಬಿಡ್ತೀವಿ